ಅನುಭವ ಮಂಟಪದ ಶೂದ್ರ ತಪಸ್ವಿಗಳು ವಿಶೇಷ ಅಭಿಯಾನವನ್ನ Karnataka ಸ್ಟುಡಿಯೋ ಮಾಡ್ತಿದೆ. ಪ್ರತಿಯೊಂದು ಕಾಯಕ ಸಮಾಜದ ಕಷ್ಟ ನಷ್ಟ ಏನು ಅನ್ನೋದನ್ನ ಅವರನ್ನ ಕೇಳೋ ಮೂಲಕ, ಅವರ ಮಾತುಗಳನ್ನ ಕೇಳೋ ಮೂಲಕ ನಿಮಗೆ ತೋರಿಸ್ತಾ ಇದೆ. ಇವತ್ತು ಇಡೀ ಸಮಾಜದ ಆರೋಗ್ಯವನ್ನ ಕಾಪಾಡುವಂತಹ, ನಿಜವಾದ ವೈದ್ಯ ಕಾಯಕ ಮಾಡುವಂತಹ ಮಡಿವಾಳ ಸಮಾಜದ ಆ ಒಂದು ಅಂಗಡಿ ಮುಂದೆ ಇದ್ದೀನಿ. ಸರ್, ತಮ್ಮ ಹೆಸರೇನ್ ಸರ್?
ನಮ್ಮ ಹೆಸರು ಮಡಿವಾಳ ಪ್ರಕಾಶ್ ಅಂತಂದು.
ಹ್ಮ್ ಸರ್, ಈಗ ಕಾಂತರಾಜು ವರದಿ ಚರ್ಚೆ ಆಗ್ತಿದೆ, ನಿಮ್ಗೆ ಗೊತ್ತಿದೆಯಾ ಸರ್ ಕಾಂತರಾಜು ವರದಿ?
ಹೌದೌದು ಸರ್.
ಸರ್, ವರದಿ ಬೇಕಾ?
ಸರ್, ಬಹಳ ಅವಶ್ಯಕತೆ ಐತೆ ನಮಗೆ.
ಹ್ಮ್
ಈ ಕಾಂತರಾಜ ವರದಿ ಅಂತ ವರದಿಗಳು ನಮ್ಮ ಸಣ್ಣ ಪುಟ್ಟ ಸಮುದಾಯಗಳಿಗೆ ಬಹಳನೇ ನಮಗೆ ಹೆಲ್ಪ್ ಆಕತ್ ಸರ್.
ಹ್ಮ್ ಹ್ಮ್ ಹ್ಮ್
ಕಾಂತರಾಜ ವರದಿ ಬರೋದ್ರಿಂದ ಈಗ ಈ ಕಾಯಕ ಸಮುದಾಯಗಳು ನಮ್ಮ ಬಹಳ ಮಟ್ಟಿಗೆ ನಾವು ಕಾಯಕವನ್ನೇ ನಂಬಿ ಜೀವನ ಮಾಡಿರ್ತಕ್ಕಂಥವ್ರು.
ಎಸ್ ಎಸ್ ಹೌದು.
ಈಗ ಆ ಕಾಂತರಾಜ ವರದಿ ಬರೋದ್ರ ಮೂಲಕ ಇನ್ನು ಮುಂದೆ ನಮ್ಮ ಮಕ್ಕಳಿಗೆ ಮರಿಗೆ ಏನಾದ್ರೂ ವಿದ್ಯಾಭ್ಯಾಸದ ಮೂಲಕ ಅವ್ರಿಗೆ ಏನೋ ನೌಕರಿ ಬರೋಂಥದ್ದಾಗ್ಲಿ ಅಥವಾ ಏನೋ ಏನಾರ ರಾಜಕೀಯ ಪ್ರಾತಿನಿಧ್ಯ ಸಿಗೋದ್ರಾಗ್ಲಿ ಇಂಥ ಅನುಕೂಲಗಳು ಅದರಿಂದ ನಮ್ಗೆ ಸಿಗ್ತಾವಂತ ನಮಗೆ ಅನಿಸ್ತದೆ ಸರ್.
ಹ್ಮ್ ಹ್ಮ್ ಓಕೆ ಸರ್. ಅಲ್ಲ, ಮಾಚಿದೇವರು ವಚನಗಳನ್ನ ಕಾಪಾಡಕ್ ಕತ್ತಿ ಹಿಡ್ಕೊಂಡು ಹೋರಾಡಿದ್ರು, ಬರೀ ಇಸ್ತ್ರಿ ಪೆಟ್ಟಿಗೆ ಹಿಡ್ಕೊಂಡ್ಲಿಲ್ಲ, ಕತ್ತಿನೂ ಹಿಡ್ಕೊಂಡ್ರು, ಆ ಕಡೆ ವೀರನ್ ತರನು ಮಾಡಿದ್ರು, ಈ ಕಡೆ ವೃತ್ತಿನೂ ಮಾಡಿದ್ರು.
ಹೌದು ಸರ್, ಹೌದು ಹೌದು, ಹ್ಞೂ, ಹೌದು ಹೌದು ಹೌದು.
ಆದ್ರೆ ಇವತ್ತು ನಿಮ್ ಮಕ್ಳು ಅವ್ರನ್ನ ಓದ್ಸೋದಕ್ಕೆ ಇದೊಂದು ನಂಬ್ಕೊಂಡ್ರೆ ಆಗತ್ತಾ?
ಆ ಮತ್ತೆ ಆಗಲ್ಲ ಸರ್, ಮತ್ತೆ ಬೇರೆ ಮಾ ಸಾಲ ಮಾಡ್ಲೇಬೇಕು ಸರ್.
ಸಾಲ ಮಾಡ್ಲೇಬೇಕು.
ಇದ್ರಾಗ ನಾವು ಓದಿಲ್ಲ ಸರ್.
ನೀವು ನೀವೇನ್ ಓದಿದ್ರಿ? ಹ್ಮ್ ಹ್ಮ್ ಏನು ಏನು ಈ ರಾಜಕೀಯವಾಗಿ ಏನು ಗೊತ್ತಿಲ್ಲ ನಿಮ್ಗೆ?
ಏ ಇಲ್ಲ ಸರ್, ಗೊತ್ತಿಲ್ಲ.
ಪ್ರಧಾನಮಂತ್ರಿ ಯಾರು ಗೊತ್ತಿಲ್ವಾ?
ಪ್ರಧಾನಮಂತ್ರಿ ಆಗಿ ಕೇಳ್ತೀವಿ ಸರ್, ನರೇಂದ್ರ ಮೋದಿ, ನರೇಂದ್ರ ಮೋದಿ, ಯಡಿಯೂರಪ್ಪ ಸರ್.
ಯಾರು? ಹಾ, ಮುಖ್ಯಮಂತ್ರಿ? ಹ್ಮ್ ಇಲ್ಲ, siddaramaiah.
ಅಲ್ಲ ಅಲ್ಲ, Siddaramaiah sir, sorry sorry sir, Siddaramaiah sir.
ಯಡಿಯೂರಪ್ಪ ಮುಗೀತು. ಹಾ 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 ಕಾಂತರಾಜು ವರದಿ ಅಂತ ಒಂದಿದೆ, ಗೊತ್ತಾ ನಿಮ್ಗೆ?
ಏ ಇಲ್ಲ ಸರ್, ಅದು ಗೊತ್ತಿಲ್ಲ ಸರ್.
ಅಂದ್ರೆ ನಿಮ್ಮಂತ ತಳ ಸಮುದಾಯಗಳು, ತಬ್ಬಲಿ ಸಮಾಜಗಳು ಅವೆಲ್ಲ ಎಲ್ಲಿದಾವ ಇನ್ನು, ಅವಕ್ಕೇನ್ ಬೇಕು ಏನ್ ಬೇಡ, ಹಸ್ಕೊಂಡವ ಇಲ್ವಾ, ಒಡತುಂಬೈತಾ ಇಲ್ವಾ, ಕ್ಲೀನ್ ಆಗಿ ತಿಳ್ಕೊಂಡು ಒಂದು ಸರ್ಕಾರಕ್ಕೆ ರಿಪೋರ್ಟ್ ಕೊಡ್ತಾರೆ.
ಹ್ಞೂ ಹ್ಞೂ ಸರ್, ಹೌದು ಹೌದು, ಹ್ಞೂ ಸರ್, ಹ್ಞೂ ಸರ್,
ಆ ರಿಪೋರ್ಟ್ ಬಂದ್ರೆ ನಿಮ್ ಸಮಾಜದಲ್ಲಿ ನಿಮ್ ಮಕ್ಳು ಕೂಡ ನಾಳೆ ತಹಶೀಲ್ದಾರೋ, ಡಾಕ್ಟ್ರು, ಇಂಜಿನಿಯರೋ ಆಗ್ಬೋದು.
ಹೌದು ಹೌದು.
ಅಂತದ್ ಬರ್ಬೇಕಾ ಬೇಡವಾ?
ಏ ಬರಕ್ ಸರ್.
ನಿಮ್ಮಂತವ್ರು ಎಷ್ಟೋ ಜನ, ಆ ಸವಿತ ಸಮಾಜ ಇರ್ಬೋದು, ವಿಶ್ವಕರ್ಮ ಸಮಾಜ ಇರ್ಬೋದು, ಎಲ್ಲ ಸಮಾಜಗಳಿಗೂ ಒಳ್ಳೇದಾಗತ್ತೆ.
ಹೌದು ಹೌದು, ಒಳ್ಳೇದಾಕತ್ ಸರ್.
ಅಂತದ್ ಬಂದ್ರೆ ಒಳ್ಳೇದಾ?
ಹೌದು, ಒಳ್ಳೇದು ಸರ್, ಒಳ್ಳೇದು ಒಳ್ಳೇದು.
ಹ್ಮ್
ಎಲ್ಲ ಸಮಾಜಕ್ಕೂ ಒಳ್ಳೇದು ಆಗ್ಬೇಕು ಸರ್, ನಮಗೆ ಒಳ್ಳೇದಾಗ್ಬೇಕು.
ಹ್ಮ್ ಹ್ಮ್ ಸರಿ ಸರ್, ಓಕೆ, thank you sir.
ಆಯ್ತು Sir.